ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಚನಾ ಗುಡಿಗಾರ್. ಇವತ್ತು ನಾನೊಂದು ತುಂಬಾ ಸುಂದರವಾಗಿರುವಂತಹ, ತುಂಬಾ ವಿಶಿಷ್ಟವಾಗಿರುವಂತಹ ಜಾಗದಲ್ಲಿ ನಾನಿದ್ದೇನೆ. ಮೂಲತಃ ಉದ್ಯಮದ ಮೇರೆಗೆ ನಾನು ಬೆಂಗಳೂರಲ್ಲಿ ನೆಲೆಸಿರುವಾಕೆ. ಆದ್ರೆ ಆ ಬೆಂಗಳೂರಿನ ಒಂದು ಲೈಫ್ ಸ್ಟೈಲ್ನಿಂದ ನಂಗೆ ಸಾಕಷ್ಟು ಪ್ರಕೃತಿಯನ್ನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೆ. ನೇಚರ್ is a healer ಅಂತ ಹೇಳ್ತಾರಲ್ಲ, ಹಾಗಾಗಿ ಇತ್ತೀಚೆಗೆ ನಾನು ಊರಿಗೆ ಬಂದಿದ್ದೆ. ಊರಿಗೆ ಬಂದಾಗ ನಾನು ಈ ನಂದಗೋಕುಲ ಗೋಶಾಲೆ ಎನ್ನುವಂತಹ ಒಂದು ಗೋಶಾಲೆಯ ಬಗ್ಗೆ ಕೇಳ್ಪಟ್ಟೆ. ತುಂಬಾನೇ ಈ ಮುಗ್ಧ ಪ್ರಾಣಿಗಳ ಜೊತೆ ಕನೆಕ್ಟ್ ಆದ್ರೆ ಅದು ನಮ್ಗೆ ಮನಸ್ಸಿಗೆ ತುಂಬಾ ತೃಪ್ತಿಯನ್ನ ಕೊಡುತ್ತೆ. ಜೊತೆಗೆ ಈ ಒಂದು ದಾರಿ ಇದೆ ಅಲ್ಲ, ಇಲ್ಲಿ ಇದ್ರ ಸುತ್ತ ಕೂಡ ಈ ಪ್ರಕೃತಿ ಎನ್ನುವಂಥದ್ದು ರಮ್ಯ ರಮಣೀಯವಾಗಿದೆ. ನೀವು ಬಂದ್ರೆ ಖಂಡಿತವಾಗ್ಲೂ ಮನಸೂರೆಗೊಳ್ಳುವಂತಹ ನೇಚರ್ ಕೂಡ ಇಲ್ಲಿದೆ. ಸೊ ಹಾಗಾಗಿ ನಾನು ಆ ಒಂದು ಥೆರಪಿ ಅಂತ ಏನು ಹೇಳ್ತಾರೆ, ಆ ಮನಸ್ಸಿಗೆ ಖುಷಿ ನೀಡ್ಲಿಕ್ಕೋಸ್ಕರ ಈ ಒಂದು ನೇಚರ್ ಮಾರ್ಗವಾಗಿ, ಪ್ರಕೃತಿಯ ಮಾರ್ಗವಾಗಿ ಈಗ ನಾನು ನಂದಗೋಕುಲ ಗೋಶಾಲೆಯಲ್ಲಿದ್ದೇನೆ. ತುಂಬಾನೇ ಸುಂದರವಾದಂತಹ ಜಾಗ, ತುಂಬಾನೇ ಪವಿತ್ರವಾದಂತಹ ಜಾಗ ಅಂತ ನಾನು ನಂಬ್ತೇನೆ. ಇದ್ರ ಬಗ್ಗೆ ಸಾಕಷ್ಟು ನಾನು ಮುಂದೆ ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಹಾಗಾಗಿ ನಾವು ನಂದಗೋಕುಲ ಗೋಶಾಲೆ ಹತ್ರ ಭೇಟಿ ಕೊಡುವ. 230 ಗೋವುಗಳು, ದನಗಳು, ಬೇರೆ ಬೇರೆ ತಳಿಯ ದನಗಳು ನಮ್ಮ ಈ ಗೋಶಾಲೆಯಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ. ಮಿಶ್ರ ತಳಿಗಳಿರ್ಬೋದು, ಮಲೆನಾಡು ಗಿಡ್ಡ ಇರ್ಬೋದು, ಹಳ್ಳಿಕಾರ್ ಇರ್ಬೋದು, ಹಾಗೆ ಸಾಕಷ್ಟು ವೆರೈಟಿಯ ಈ ಒಂದು ಗೋವುಗಳು ನಿಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗ್ಬೋದು. ಪ್ರತಿಯೊಬ್ರು ಒಂದ್ಸಲ ಆದ್ರೂ ನೀವು ಈ ಜಾಗಕ್ಕೆ ಬರ್ಬೇಕು, ಈ ಒಂದು ಪ್ರಕೃತಿಯ ಸೌಂದರ್ಯವನ್ನು ಸವಿಬೇಕು, ಅದ್ರ ಜೊತೆಗೆ ಈ ಒಂದು ಪ್ರಾಣಿಗಳ ಪ್ರೀತಿಯನ್ನು ಕೂಡ ತಾವು ಆಸ್ವಾದಿಸ್ಬೇಕು. ಸ್ನೇಹಿತರೆ, ಈ ಗೋಶಾಲೆಯಲ್ಲಿ ನಾನು ಆಲ್ರೆಡಿ ಹೇಳ್ದಾಗೆ 230 ಗೋವುಗಳಿವೆ. ಸಾಕಷ್ಟು ಬೇರೆ ಬೇರೆ ತಳಿಯ ಗೋವುಗಳಿವೆ. ಸೊ ಅವುಗಳ ಮೇಂಟೈನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಾಕಷ್ಟು ಮೇಯ್ಬೇಕು, ಸಾಕಷ್ಟು ಖರ್ಚುಗಳಿದೆ, ಸಾಕಷ್ಟು ಹಿಂಡಿಯ ವ್ಯವಸ್ಥೆ ಕೂಡ ಆಗ್ಬೇಕು. ಸೊ ಇಲ್ಲಿ 11 ಜನ ಸ್ಟಾಫ್ಗಳಿದ್ದಾರೆ. ಸೊ ಅವರು ಈ ಒಂದು ಎಲ್ಲಾ ಮೇಂಟೆನೆನ್ಸ್ ಅನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ. ಜಿನ್ನಪ್ಪ ಅವರು ನಮ್ ಜೊತೆಗಿದ್ದಾರೆ. ಸೊ ಜಿನ್ನಪ್ಪ ಅವರು ಇದಕ್ಕೆ ಮೇವು ಅದನ್ನ ಕಟಾವು ಮಾಡಿ ದನಗಳಿಗೆ ಹಾಕುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಸೊ ಇಲ್ಲಿ ಯಾವ ರೀತಿಯ ಮೇವಿನ ವ್ಯವಸ್ಥೆಯನ್ನ ಮಾಡ್ತಾರೆ ಅಂತ ಹೇಳಿ ಅವ್ರ ಬಾಯಿಂದನೇ ನಾವು ಕೇಳಿ ತಿಳ್ಕೊಳ್ಳುವ.
ಸಾಮಾನ್ಯವಾಗಿ ಮೇವುಗಳು ತುಂಬ ಬೇಕಾಗ್ತವೆ ಇಲ್ಲಿಗೆ. ಒಂದು 200, 250ರ ತನಕ ಗೋವುಗಳಿದ್ದಾವೆ. ಅದರಲ್ಲಿ 2 ದಿವಸಕ್ಕೊಂದ್ಸರಿ ನಮಗೆ ಇದು ಜೋಳಗಳು ತರಿಸ್ತಾರೆ ಮ್ಯಾನೇಜ್ಮೆಂಟ್ನವರು. ಅದರಲ್ಲಿ ಪುಡಿ ಮಾಡಿ ನಾವು ಅದಕ್ಕೆ 2 ಸಾರಿ ತಿನ್ನೋಕ್ಕಾಗ್ತೀವಿ. ಮೂರನೇ ಸಾರಿ ಅದನ್ನು ಬೈ ಹುಲ್ಲು ತರಿಸ್ತಾರೆ. ಆ ಬೈ ಹುಲ್ಲುಗಳನ್ನು ಹಾಕ್ತಾಯಿದ್ದೀವಿ. ಮಿಕ್ಕಿರೋದು ಸ್ವಲ್ಪ ಕಡಿಮೆ ಏನಾದರೂ ಆದರೆ ಇಲ್ಲಿ ಹುಲ್ಲುಗಾವಲು ನೆಟ್ಟಿದ್ದೀವಿ. ಅದರಿಂದ ಕಟಾವು ಮಾಡಿ ನಾವು ಅದಕ್ಕೆ ಮೇವುಗಳನ್ನು ಹಾಕ್ತೀವಿ. ಇದರಿಂದ ಹಾಳೆ, ಅಡಿಕೆ ಹಾಳೆ ಅದನ್ನು ಪುಡಿ ಮಾಡಿ ಒಂದು ಟೈಮ್ ಅದನ್ನು ಹಾಕ್ತೀವಿ. ಅದನ್ನು ಮ್ಯಾನೇಜ್ಮೆಂಟ್ನವರು ಬೇರೆ ಕಡೆಯಲ್ಲಿ ಹಾಳೆಗೆ ತಟ್ಟೆಗಳು ಮಾಡ್ತಾರಲ್ಲ, ಆ ವೇಸ್ಟೇಜನ್ನು ತಂದು ಇಲ್ಲಿ ಪುಡಿ ಮಾಡ್ತೀವಿ ನಾವು.
ಇಲ್ಲಿ ನಿಮ್ಗೆ ಹುಲ್ಲು ಕಟ್ ಮಾಡುವಂತಹ ಒಂದು ಕಟಾವು ಮಾಡುವಂತಹ ಒಂದು ಸೆಕ್ಷನ್ ಕಾಣ್ಬೋದು. ಇದೆರಡು ಯಂತ್ರಗಳು ದನಗಳಿಗೆ ಮೇವನ್ನ ಕಟಾವು ಮಾಡಿ ಕೊಡ್ತಾರೆ. ಹಾಗೆ ಆ ಕಡೆ ನೀವು ನಿಮ್ಗೆ ಕಾಣ್ಲಿಕ್ಕೆ ಸಿಗ್ಬೋದು, ಅಲ್ಲಿ ಹಾಳೆ ತಟ್ಟೆಗಳೇನಿದೆ ಆ ಹಾಳೆ ತಟ್ಟೆಗಳನ್ನ ಪುಡಿ ಮಾಡಿ ದನಗಳಿಗೆ ಮೇವು ಕೊಡುವಂತಹ ಒಂದು ವ್ಯವಸ್ಥೆ ಕೂಡ ಈ ಒಂದು ಗೋಶಾಲೆಯಲ್ಲಿದೆ. ಸ್ನೇಹಿತರೆ, ಈ ನಂದಗೋಕುಲ ಗೋಶಾಲೆಯನ್ನ ನಡೆಸ್ತಾ ಇರುವವರು ಸ್ವಾಮಿ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ ಇವರು. ಗೋವುಗಳಿಗೆ ಬೇಕಾದಂತಹ ಸಾಕಷ್ಟು ಒಳ್ಳೆ ರೀತಿಯಾದಂತಹ ಫೆಸಿಲಿಟೀಸ್ ಇರ್ಬೋದು, ಅವುಗಳಿಗೆ ಬೇಕಾದಂತಹ ಚಿಕಿತ್ಸೆ ಇರ್ಬೋದು, ಇಲ್ಲ ಪ್ರತಿಯೊಂದು ಗೋವುಗಳನ್ನು ರಕ್ಷಣೆ ಮಾಡುವಂತಹ ದೃಷ್ಟಿಯಿಂದ ಸಾಕಷ್ಟು ಒಳ್ಳೆಯ ರೀತಿಯ ಗುಣಮಟ್ಟದ ಒಂದು ವ್ಯವಸ್ಥೆಯನ್ನು ಕೂಡ ಅವರಲ್ಲಿ ಮಾಡ್ಕೊಂಡಿದ್ದಾರೆ. ಹಾಗೆ ಇಲ್ಲಿಯ ಸುತ್ತಲಿನ ಒಂದು ರಮ್ಯ ರಮಣೀಯವಾದಂತಹ ಪರಿಸರ ಏನಿದೆ ಅದೊಂದು ತುಂಬಾನೇ ಪೂರಕವಾಗಿದೆ ಇಲ್ಲಿಯ ಗೋವುಗಳ ಬೆಳವಣಿಗೆಗೆ. ನನಗಂತೂ ಬೆಂಗಳೂರಿನ ಒಂದು ಸೆಡೆಟರಿ ಲೈಫ್ ಸ್ಟೈಲ್ ಇಂದ ಸಾಕಷ್ಟು ಚೇಂಜಸ್ ಸಿಕ್ತು, ಮನಸ್ಸಿಗೆ ತೃಪ್ತಿಯಾದಂತಹ ಅನುಭವ. I think ತಾವೆಲ್ಲರೂ ಕೂಡ ಧರ್ಮಸ್ಥಳದ ಆ ಕಡೆ ಬಂದ್ರಿ ಅಂತಾದ್ರೆ ಈ ಒಂದು ಗೋಶಾಲೆಗೆ ದಯವಿಟ್ಟು ಭೇಟಿ ನೀಡಿ. ನಿಮ್ಮ ಮನಸ್ಸಲ್ಲಿ ಆಗುವಂತಹ ಒಂದು ಬದಲಾವಣೆಗಳನ್ನ ತಾವು ಸಾಕಷ್ಟು ಕಂಡ್ಕೊಳ್ಳಿಕ್ಕಿದ್ದೀರಿ. ನನಗಂತೂ ಈ ಒಂದು ಗೋಶಾಲೆಗೆ ಬಂದು ನಿಜವಾಗ್ಲೂ ಖುಷಿ ಆಯ್ತು. ಆದಷ್ಟು ಬೇಗ ನೀವು ನಿಮ್ಮವರನ್ನು ಕರ್ಕೊಂಡು ಬಂದು ಈ ಒಂದು ಗೋಶಾಲೆಗೆ ಭೇಟಿ ನೀಡಿ. ನಂದಗೋಕುಲ ಗೋಶಾಲೆಗೆ ಏನಾದ್ರೂ ದಾನವನ್ನಾಗಿ ಕೊಡ್ಬೇಕು ಅಂತ ಅಂದ್ರೆ ಈ ಸೇವಾಶ್ರಮಕ್ಕೆ ಇಲ್ಲ ಆಶ್ರಮಕ್ಕೆ ಬರ್ಬೇಕು ಅಂತ ಏನೂ ಇಲ್ಲ. ನೀವು ಯಾವುದೇ ಜಾಗದಲ್ಲಿರಿ, ಈ ಪೇಜ್ ಮೇಲೆ ಪ್ರಸ್ತುತಪಡಿಸಿರುವಂತಹ QR ಕೋಡ್ಗೆ ತಾವು ಸ್ಕ್ಯಾನ್ ಮಾಡಿ ಧನ ಸಹಾಯ ರೂಪದಲ್ಲಿ ಯಾವುದೇ ರೀತಿಯಾದಂತಹ ಸಹಾಯವನ್ನ ಮಾಡಬಹುದು. ಕೃತಜ್ಞತಾಪೂರ್ವಕವಾಗಿ ಅದನ್ನ ಇಲ್ಲಿ ಸ್ವೀಕರಿಸಲಾಗುತ್ತೆ. ಸ್ನೇಹಿತರೆ, ಈ ನಂದಗೋಕುಲ ಗೋಶಾಲೆ ಪ್ರಾರಂಭವಾಗಿ ಇವತ್ತಿಗೆ 4 ವರ್ಷಗಳಾಗುತ್ತೆ. ಕಳೆದ 2 ವರ್ಷಗಳಿಂದ ಇಲ್ಲಿ ವಿಶೇಷವಾಗಿ ನಂದಗೋಕುಲ ದೀಪೋತ್ಸವ ಅಂತ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ. ಅದರ ಅಂಗವಾಗಿ ಇದೇ 19ನೇ ತಾರೀಕು ನೀವು ಗೋವುಗಳಿಗೆ ಕೊಡುವಾದಂತಹ ಯಾವುದೇ ರೀತಿಯಾದಂತಹ ವಸ್ತುವನ್ನ ಹಸಿರು ಕಾಣಿಕೆಯಾಗಿ ನೀವು ಸಮರ್ಪಣೆಯನ್ನ ಮಾಡಬಹುದು. ಈ ಒಂದು ಹೊರೆ ಕಾಣಿಕೆ ಏನಿದೆ ನಮ್ಮ ಬೆಳ್ತಂಗಡಿಯ ಕುತ್ಯಾರು ದೇವಸ್ಥಾನದಲ್ಲಿ 19ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಅಲ್ಲಿಂದ ಹೊರಡ್ಲಿಕ್ಕಿದೆ. ನಿಮ್ಮ ಪ್ರತಿಯೊಂದು ಗ್ರಾಮಗಳಲ್ಲಿ ಕೂಡ ಅದಕ್ಕೆ ಬೇಕಾದಂತಹ ವ್ಯವಸ್ಥಾಪಕರಿರ್ತಾರೆ, ಅವರನ್ನ ನೀವು ಅಪ್ರೋಚ್ ಆಗಿ ಹೊರೆ ಕಾಣಿಕೆಯನ್ನ ಸಲ್ಲಿಸಬಹುದು. ಹಾಗೆ ಈ ಗೋವುಗಳಿಗೆ ಬೇಕಾದಂತಹ ಮೇವುಗಳೇನಿದೆ, ಇಲ್ಲ ಯಾವುದೇ ರೀತಿ ಹಿಂಡಿ ಇರ್ಬೋದು, ಯಾವುದೇ ರೀತಿಯಾದಂತಹ ಅವುಗಳಿಗೆ ಉಪಯುಕ್ತವಾದಂತಹ ವಸ್ತುಗಳನ್ನ ತಾವು ಹೊರಕಾಣಿಕೆ ರೂಪದಲ್ಲಿ ನೀಡಿ ಈ ಒಂದು ಪುಣ್ಯವನ್ನ ತಾವು ಪಡ್ಕೊಳ್ಬಹುದು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ನಂದಗೋಕುಲ ಗೋಶಾಲೆಗೆ 4ನೇ ವರ್ಷದ ಸಂಭ್ರಮ, ಹಾಗೆ 2ನೇ ವರ್ಷದ ದೀಪೋತ್ಸವ ಎನ್ನುವಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಇದೇ 26ನೇ ತಾರೀಕು ಭಾನುವಾರ ಸಂಜೆ 4 ಗಂಟೆಗೆ ನಮ್ಮದೇ ಈ ಒಂದು ಗೋಶಾಲೆಯಲ್ಲಿ ನಡೀಲಿಕ್ಕಿದೆ. ಸಾಕಷ್ಟು ಗಣ್ಯ ವ್ಯಕ್ತಿಗಳು ಭಾಗವಹಿಸ್ಲಿಕ್ಕಿದ್ದಾರೆ. ಹಾಗೆ ಈ ಒಂದು ಪುಣ್ಯ ಕಾರ್ಯದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಗೋಮಾತೆಯ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. Thank you.